ವೀಕ್ಷಕರೇ, ನಮ್ಮ ಜೊತೆ ಇರುವವರು ಜೆ ಡಿ ಎಸ್ನ ರಾಜ್ಯ ನಾಯಕರು ಶಾ ಝಮೀರ್ ಅವರು, ರಾಜ್ಯದ ಜೆ ಡಿ ಎಸ್ನ ಸಂಘಟನಾ ಕಾರ್ಯದರ್ಶಿ ಮತ್ತು ಮಂಗಳೂರಿನವರು. ನಮ್ಮ ಕರಾವಳಿಯಲ್ಲಿ ಇತ್ತೀಚೆಗೆ ಅಥವಾ ಮಂಗಳೂರು ಬೋಳಿಯಾರ್ನಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ. ಅಹಿತಕರ ಘಟನೆ ಅಂದ್ರೆ ಒಂದು ಕೋಮಿನವರು ಇನ್ನೊಂದು ಕೋಮಿನವರ ಮೇಲೆ ಹಲ್ಲೆ ಮಾಡಿದ್ದು ಅಂತಲೂ ಹೇಳ್ಬೋದು. ಕಾರಣ ಇತ್ತು, ಪ್ರಧಾನಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ ದಿನದಂದು ಬೋಳಿಯಾರ್ನಲ್ಲಿ ಮಸೀದಿಯ ಮುಂದೆ ಉದ್ರಿಕ್ತವಾದಂತ ಘೋಷಣೆ ಕೂಗಿದ್ದು, ಅದು ಪೊಲೀಸ್ ಕಮಿಷನರ್ ಕೂಡ ಹೇಳಿದಂತ ವಿಚಾರ. ಇದು ಆ ನಂತರ ಹಲ್ಲೆ ನಡೆದದ್ದು. ಜೆ ಡಿ ಎಸ್ ಬಿಜೆಪಿಯೊಂದಿಗೆ ಸಖ್ಯ ಮಾಡಿಕೊಂಡು ಕೇಂದ್ರದಲ್ಲಿ ಅಧಿಕಾರ ಹಿಡಿದಿದೆ. ಇಂತಹ ಸನ್ನಿವೇಶಗಳಲ್ಲಿ, ಇಂತಹ ಸಂದರ್ಭದಲ್ಲಿ ಜೆ ಡಿ ಎಸ್ ವರ್ತಿಸುತ್ತೆ, ಕೆಲಸ ಮಾಡುತ್ತೆ, ಅದನ್ನಾದ್ರೂ ಹೇಳಿ.
ಮೊದಲನೇದಾಗಿ ಈ ಒಂದು ಘಟನೆ ನಮಗೆ, ನಮ್ಮ ಪಕ್ಷಕ್ಕೆ ತುಂಬಾ ಒಂದು ನೋವಾಗಿದೆ. ಆಮೇಲೆ ನೋಡಿ, ಈ ಜಿಲ್ಲೆಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರು ನಿಜವಾಗಿ ಇಂಥ ಒಂದು ಇದಕ್ಕೆಲ್ಲ ಎಡೆ ಮಾಡಿಕೊಡುವುದಿಲ್ಲ.
ಸೌಹಾರ್ದ ಪ್ರಿಯರು, ಕೋಮುವಾದಿಗಳಲ್ಲ.
ಸಹೋದರ ಪ್ರಿಯರು, ಪ್ರಿಯರು, ಕೋಮುವಾದಿಗಳೆಲ್ಲ, ಆಮೇಲೆ ಶಾಂತಿ ಪ್ರಿಯರು, ಶಾಂತಿಯನ್ನ ಬಯಸುವವರು, ಬಸವಣ್ಣನ ತತ್ವವನ್ನ ಅನುಸರಿಸುವವರು. ಇಲ್ಲಿ ಏನಾಯ್ತು ಹೇಳಿದ್ರೆ, ವಿಜಯೋತ್ಸವದಿಂದ ಆ ಒಂದು ನಮ್ಮ ಪ್ರೊಫೆ ಪ್ರೊಸೆಷನ್ ಅವ್ರದ್ದು ಹೋಗ್ತಾ ಇತ್ತು. ಸಹಜ, ಅದೊಂದು ಪಕ್ಷ ಗೆದ್ದ ಮೇಲೆ ಅದೊಂದು ವಿಜಯೋತ್ಸವ ಮಾಡುದಂತೂ ಅದೊಂದು ಸರಿ ಇತ್ಯರ್ಥ ಆಗ್ಬಹುದು ಬಿಡಿ. ಆದ್ರೆ ಇಲ್ಲಿ ಒಂದು ಘೋಷಣೆಯನ್ನ ಕೂಗಿತ್ತು ನೋಡಿ, ಹಾದು ಹೋಗುವಾಗ ಆ ಕಡೆಯಿಂದ ಹಾದು ಹೋಗುವಾಗ ಘೋಷಣೆಯನ್ನ ಕೂಗಿ, ಈ ಘೋಷಣೆ ಕೂಗೋ ಕೂಗುದರ ಮೂಲಕ ಈ ಒಂದು ಉದ್ವಿಗ್ನವಾದ ಒಂದು ವಾತಾವರಣ ಸೃಷ್ಟಿಯಾಯಿತು.
ಮಸೀದಿಯಿಂದ ಹಾದು ಹೋಗುವಾಗ, ಮಸೀದಿ ಬಳಿಯಿಂದ ಹಾದು ಹೋಗುವಾಗ
ಇಲ್ಲಿ ನೋಡಿ, ನಿಜವಾಗಿ ನಾವು ಈ ಸಮಾಜದ ಹಿರಿಯರು, ಸಮಾಜದ ಧುರೀಣರು, ಆಮೇಲೆ ಸಮಾಜದ ಚಿಂತಕರು, ಆಮೇಲೆ ಈ ಸಮಾಜದ ನಾಯಕರು, ಆಮೇಲೆ ಈ ರಾಜಕೀಯ ನಾಯಕರು ಸಮೇತ ಇವರು ಅದನ್ನ ನಿಜವಾಗಿ ಒಂದು ತಿಳಿ ಮಾಡ್ಬೇಕಿತ್ತು. ಇದನ್ನ ನೀವು ಪುನಃ ಇದನ್ನ ಹೆಬ್ಬೇರಿಸುವ ಒಂದು ಅಗತ್ಯವಿರಲಿಲ್ಲ. ಯಾಕೆ ಹೇಳಿದ್ರೆ ಈ ಒಂದು ಜಿಲ್ಲೆ, ಈ ಜಿಲ್ಲೆ ಅಂತ ಇಂಥ ಜಿಲ್ಲೆ ಅಲ್ಲ, ಇಡೀ ವಿಶ್ವ ಎದುರು ನೋಡುವಂತಹ ಜಿಲ್ಲೆ ಇದು. ಇವತ್ತು ನೀವು ಉದಾಹರಣೆಗೆ ತಕೊಳ್ಳಿ, ಒಂದು ನಮ್ಮ ಶೈಕ್ಷಣಿಕ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ. ಈ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಈ ಒಂದು ಜಿಲ್ಲೆ ಎಲ್ಲಿಯವರೆಗೆ ಮುಂದುವರೆದಿದೆ ಹೇಳಿದ್ರೆ ಇಡೀ ವಿಶ್ವ ನಮ್ಮನ್ನ ನೋಡ್ತಾ ಇದೆ. ಇಂಥ ಒಂದು ಸಮಯದಲ್ಲಿ, ಇಂಥ ಒಂದು ಸವಲತ್ತು ಸವಲತ್ತು ಇರುವಂತಹ ಸಮಯದಲ್ಲಿ, ಆಮೇಲೆ ಇದನ್ನೇ ನೋಡಿ, ಈ ಒಂದು ಕೈಗಾರಿಕೆಗೆ ನೋಡಿ, ಈ ಕೈಗಾರಿಕೆಗೆ, ಪ್ರವಾಸೋದ್ಯಮಕ್ಕೆ, ಇದಕ್ಕೆ ಎಲ್ಲ ಈ ವಿದೇಶಿ ಹೂಡಿಕೆದಾರರಿಗೆ ಇದು ಒಂದು ಒಳ್ಳೆಯ ಜಿಲ್ಲೆ. ಯಾಕೆ ಹೇಳಿದ್ರೆ ಇಲ್ಲಿ ಕೈಗಾರಿಕೆಗೆ ಪ್ರತಿ ಒಂದು ನಿಮಗೆ ಸವಲತ್ತು ಸಿಗ್ತದೆ, ಎಲ್ಲ ರೀತಿಯ ಸವಲತ್ತು ಇಲ್ಲಿ. ಇಂಥ ಒಂದು ನಾವು ಜಿಲ್ಲೆಯಲ್ಲಿದ್ದೇವೆ. ಈ ಜಿಲ್ಲೆಯಲ್ಲಿ ನೋಡಿ ಇಂಥ ಒಂದು ಅಹಿತಕರವಾದ ಘಟನೆ ಆದ ಕಾರಣ ನಮ್ಮ ಜಿಲ್ಲೆಗೆ ಇವತ್ತು ಯಾರು ಬರ್ತಾ ಇಲ್ಲ. ಪ್ರವಾಸೋದ್ಯಮದವರು, ಪ್ರವಾಸಿಗರು, ಆಮೇಲೆ ವಿದೇಶಿ ಆ, ಹೂಡಿಕೆದಾರರು ಇವತ್ತು ಯಾಕೆ ನಾವು ಇಲ್ಲಿಗೆ ಬರ್ತಾ ಇಲ್ಲ ಹೇಳಿದ್ರೆ, ನಾನು ನಿಮ್ಗೆ ಹೇಳ್ತಾ ಇದ್ದೇನೆ ನೋಡಿ, ನಮ್ಮ ಇಂಥ ಒಂದು ಘಟನೆಯಿಂದ. ಅದರಿಂದ ನಮ್ಮ ಜಿಲ್ಲೆಯ ನಾಗರಿಕರು ನೀವು ಇದನ್ನ ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ನೀವು ಈ ಒಂದು ಘಟನೆಯಲ್ಲ ಆಗದೆ ನಾವು ಶಾಂತಿ ಪ್ರಿಯರಾಗಿದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ನಾವು ಕಾರಣಕರ್ತರಾಗಿದ್ರೆ, ಖಂಡಿತವಾಗಿಯೂ ಹೊರ ದೇಶದಿಂದ ವಿದೇಶಿ ಬಂಡವಾಳ ಇಲ್ಲಿ ಬರ್ತದೆ. ವಿದೇಶಿ ಬಂಡವಾಳ ಇಲ್ಲಿ ಬಂದ್ರೆ ನಾವು ಇಲ್ಲಿ ಎಷ್ಟು ಯುವಕರಿಗೆ ಕೆಲಸ ಕೊಡ್ಬೇಕು. ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ನಮ್ಮ ಎಷ್ಟ ಯುವಕರು ಯುವಕರು ಇವತ್ತು ಕೆಲಸ ಇಲ್ಲದೆ ಅಲೆದಾಡ್ತಿದ್ದಾರೆ.
ಕರಾವಳಿಯ ಅಭಿವೃದ್ಧಿಗೆ ಈ ಕೋಮು ವಿದ್ವೇಷಗಳು ಅಥವಾ ಘರ್ಷಣೆಗಳು ಮಾರಕ ಅಂತ ನೀವು ಹೇಳ್ತಾ ಇದ್ದೀರಿ. ಇದಕ್ಕೆ ಸರ್ಕಾರ ಅಥವಾ ನಿಮ್ಮಂಥ ಪಾರ್ಟಿಗಳು ಏನು ಕೆಲಸ ಮಾಡಬೇಕು?
ನೋಡಿ, ಇದಕ್ಕೆ ಖಂಡಿತವಾಗಿ ಇದೊಂದು ಮಾರಕ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಹೇಳಿದ್ರೆ ನಮ್ಮ ಜಿಲ್ಲೆ ಇವತ್ತು ಇಡೀ ಈಗ ಯಾವ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಮುಂದುವರೆದಿದ್ದೇವ ಅದೇ ರೀತಿ ನಾವು ಕೈಗಾರಿಕೆಗೆ ಸಹ ಮುಂದುವರಿಯಬೇಕಿತ್ತು. ಅಂತ ಸವಲತ್ತಿರುವಂತಹ ಒಂದು ಈ ಜಿಲ್ಲೆ. ಅದಲ್ಲದೆ ಈಗ ನೋಡಿ ಸ್ಮಾರ್ಟ್ ಸಿಟಿ ಇವತ್ತು ಈ ಜಿಲ್ಲೆಗೆ ಸಿಕ್ಕಿದೆ ಸ್ಮಾರ್ಟ್ ಸಿಟಿ. ಈಗ ಆ ಸ್ಮಾರ್ಟ್ ಸಿಟಿ ಪೂರ್ತಿ ಆದ್ರೆ ಇಲ್ಲಿ ಎಷ್ಟು ಸವಲತ್ತುಗಳು ಬರ್ತದೆ, ಎಲ್ಲ ವಿದೇಶಿಗರು ನಮ್ಮಲ್ಲಿ ಬರ್ತಾರೆ ನೋಡಿ. ಕಾರಣದಿಂದ ಇಂಥ ಒಂದು ಘಟನೆಯಿಂದ ನಮ್ಗೆ ಮುಜುಗರಕ್ಕೆ ಕೀಡಾಗಿದ್ದೇವೆ. ಅಷ್ಟೇ ಅಲ್ಲ, ನಾನು ಇದೊಂದು ಹೇಳಲಿಕ್ಕೆ ಬಯಸ್ತೇನೆ, ನಾವು ಬಿಜೆಪಿಯ ಸಖ್ಯ ಪಕ್ಷ. ನಾವು ಇವತ್ತು ನಮ್ಮ ನಾಯಕರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಖಾತೆ ಅವರ ಕೈಯಲ್ಲಿದೆ. ಅವರು ಮೊನ್ನೆ ತಾನೇ ಬಂದಿದ್ರು, ಮೊನ್ನೆ ಈಗ ಓದ್ ತಕೊಂಡ್ರು. ಓದ್ ತಕೊಂಡ ಅದೇ ದಿವಸ ಎಂಟು ಗಂಟೆಗೆ ಹೋಗಿ ಎರಡು ಕಡತಕ್ಕೆ ಅವರು ಸಹಿಯನ್ನು ಹಾಕಿದ್ರು. ಒಂದು ಕೆ ಜಿ ಎಫ್ ನ ಕೈಗಾರಿಕಾ ಅಲ್ಲಿಗೆ, ಆಮೇಲೆ ಒಂದು ನಮ್ಮ ಕುದುರೆಮುಖ ಕಬ್ಬಿಣ ಎದುರು ಅಲ್ಲಿ, ಆ ಎರಡಕ್ಕೆ ಸಹ ಅವರನ್ನು ಸಹಿ ಹಾಕಿದ್ರು. ಯಾಕೋಸ್ಕರ ಇದು ಅವರು ಹಾಕಿದ್ರು? ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿರುದ್ಯೋಗಿ ನಿರುದ್ಯೋಗಿಗಳು ಹೆಚ್ಚಿದ್ದಾರೆ. ನಾವು ಕಲ್ತು ನಮ್ಗೆ ಕೆಲಸ ಇಲ್ಲ, ಅವರಿಗೆ ಕೆಲಸ ಕೊಡ್ಬೇಕು, ಅವರನ್ನ ಉದ್ಯೋಗರಸ್ತಾಗಿ ಮಾಡಬೇಕು, ಉದ್ಯೋಗ ರಸಾಗಿ ಮಾಡಬೇಕು. ನಮ್ಮ ಪ್ರಧಾನಿಯವರು ಇಬ್ರು ಸೇರಿ ಹಣ ತೊಟ್ಟಿದ್ದಾರೆ. ಆದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ ನಾವು ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಯನ್ನ ತರ್ಬೇಕು ಹೇಳಿ ನಮ್ಮ ಈ ಜಿಲ್ಲೆಯವರು ನಾವು ಅದನ್ನ ಇದು ಮಾಡ್ಕೊಳ್ಬೇಕು, ಎನಿಸ್ಕೊಳ್ಬೇಕು. ಅದನ್ನ ಬಿಟ್ಟು ನಾವು ಇಂಥ ಒಂದು ಪರಿಸ್ಥಿತಿಗೆ ನಾವು ಇದಾದರೆ ನಮ್ಮ ಜಿಲ್ಲೆ ಇನ್ನು ಯಾವತ್ತೂ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ನಮ್ಮ ಈ ಜಿಲ್ಲೆಯ ಕಾರ್ಯಕರ್ತರಿಗೆ ನಾನು ಕೊಡುವಂತಹ ಒಂದು ಸಂದೇಶ. ಇನ್ನೊಂದು ವಿಷಯ, ಈ ಒಂದು ಬೋಳಿಯಾರ್ ಘಟನೆಯಲ್ಲಿ ನಮ್ಮ ಜೆ ಡಿ ಎಸ್ ನ ಕಾರ್ಯಕರ್ತರು ಖಂಡಿತವಾಗಿಯೂ ಆ, ಇಲ್ಲ ಹೇಳಿ ನಾನು ಎನಿಸ್ಕೊಳ್ತೇನೆ. ನಾವು ಒಂದು ಇಂಥ ಒಂದು ವಿಷಯಕ್ಕೆ ನಾವಂತೂ ಖಂಡಿತ ಹೋಗುದಿಲ್ಲ. ನಾವು ಇಂಥ ಒಂದು ಇದಕ್ಕೆ ನಾವಂತೂ ಖಂಡಿತ ನಾವು ಜಾತ್ಯತೀತ ನೆಲೆಯ ಮೇಲೆ ಇರುವಂತ ನಮ್ಮ ಪಕ್ಷ, ನಾವು ಅದನ್ನ ಖಂಡಿತವಾಗಿ ಕಾಯ್ದುಕೊಳ್ಳುತ್ತಾ ಇದ್ದೇವೆ.
ವೀಕ್ಷಕರೇ ವೀಕ್ಷಕರೇ ಈವರೆಗೆ ನಮ್ಮ ಜೊತೆ ಮಾತಾಡಿದವರು ಶಾ ಜಮೀರ್ ಅವರು, ಜೆ ಡಿ ಎಸ್ನ ರಾಜ್ಯ ಘಟಕದ ಉಪಾಧ್ಯಕ್ಷರು, ಮಂಗಳೂರಿನವರು. ಸರ್, ಈವರೆಗೆ ನಮ್ಮ ಜೊತೆ ಚರ್ಚಿಸಿದ್ದೀರಾ ಕರಾವಳಿ ಕೋಮು ಸೂಕ್ಷ್ಮ ಪ್ರದೇಶ ಮತ್ತು ಶೈಕ್ಷಣಿಕವಾಗಿ ಕೈಗಾರಿಕಾವಾಗಿ ಅಭಿವೃದ್ಧಿಯ ಕಡೆಗೆ ಸಾಗುತ್ತಿರುವ ಪ್ರದೇಶ. ಆದರೆ ಈ ಬೆಳವಣಿಗೆಗೆ, ಪ್ರಗತಿಗೆ ಅಡ್ಡಗೋ ಅಡ್ಡಗೋಡೆಯಾಗಿ ಅಡ್ಡಗಾಲಿಕ್ಕುವಂಥದ್ದು ಕೋಮು ಸಂಘರ್ಷದಂತಹವು. ಆದರೆ ಇಂಥದ್ದು ನಡೆಯಬಾರದು ಎನ್ನುವಂಥ ಸಂದೇಶವನ್ನು ನೀಡಿದ್ದೀರಿ ಮತ್ತು ಪಕ್ಷದ ಕಾರ್ಯಕರ್ತರಿಗೂ ತಮ್ಮ ಸಂದೇಶವನ್ನು ನೀಡಿದ್ದೀರಾ. ವೀಕ್ಷಕರೇ, ಈವರೆಗೆ ಇಷ್ಟು. ಇನ್ನೊಂದು ಕಾರ್ಯಕ್ರಮದಲ್ಲಿ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.